ಇದಕ್ಕೆ ಎಲ್ಲೂ ಹೋಗಿಲ್ವಾ?
ಎಲ್ಲೋಗನಮ್ಮಿ? ಆಯ್ತಾ ಅಡ್ಗೆ?
ಅಯ್ಯ, ಯಾವ ಅಡುಗೆ ಮಾಡೋರು?
ವಾ, ಯಾವ ಅಡ್ಗೆ ಮಾಡೋರು ಅಂದ್ರೆ ಹೊಟ್ಟೆಗೇನ್ ತಿನ್ನೋದು?
ಅಯ್ಯೋ, ಅನ್ನ ಅದೇ. ಈಗ ಏನು ಸಾರು ಮಾಡಿ ಮಜ್ಜಿಗೆ ಕಟ್ದಿದ್ನಲ್ಲ, ಅದಕ್ಕೆ ಮಜ್ಜಿಗೆ ಎಲ್ಲ ಉಣ್ಕೊಳ್ಳೋದ ಬಿಡಿ.
ಯಪ್ಪಲೇ, ಮಜ್ಗೆಯ? ಈ ಕೊರೆ ಟೈಮಲ್ಲಿ ಮಜ್ಗೆ ಉಂಡ್ರೆ ಮುಗೀತು ನನ್ನ ಕತೆ. ಏನ್ ಮಾಡ್ಬೇಕು, ಸಾಯಿಸ್ಬೇಕು ಅನ್ಕೊಂಡಿದ್ಯ ನನ್ನ?
ಹ್ಞೂ, ಮಜ್ಜಿಗೆ ಉಂಡ್ಬಿಟ್ರೆ ಸತ್ತಾಯ್ತಾ ನಾನು. ಹಾಗೆಲ್ಲ ಉಣ್ತಿದ್ದಿಲ್ವಾ ಮೂರೊತ್ತುವೆ?
ಆಗೇನೋ ವಯಸ್ಸು ಹುಡ್ಗ ಉಣ್ತಿದ್ದೆ, ಈಗ ವಯಸ್ಸಾಯ್ತು ಕಲೆ ನನ್ಗೆ. ಯಾಕ್ಲೆ ಹೆಂಗ್ ಹೊಟ್ಟೆ ಉರ್ಸಿ ಸಾಯೋ ಟೈಮಲ್ಲಿ ಅಚ್ಕಟ್ಟಂಗ್ ಮೂರೊತ್ತು ಅನ್ನನೂ ಉಣ್ಣಕ್ ಬಿಡಕಿವಲ್ಲ.
ಇಲ್ಲ, ಅನ್ನ ಉಂಡೆ ಮಣ್ ತಿಂದಿದ್ಯಾ? ಸುಮ್ಮನೆ ಕುತ್ಕೋ, ದುಡ್ಡು ಉಳ್ಸೋದ್ ಕಲಿಬೇಕು. ತಿಂದಿ ಉಂಡಿ ನೀರು ಕುಡಿಯೋದಲ್ಲ. ಒಂದ್ ರೂಪಾಯಿನೂ ಕೂಡಿಸಿ ಮಡಗಿರೋದಕ್ಕೆ ಜಾಸ್ತಿ ಬದ್ಕಾಟ ಎಲ್ಲ ತೆಗ್ದಿರೋದು ನಾನು. ಇಲ್ಲ ಅಂದಿದ್ರೆ ನಿಮ್ಮ ಅಪ್ಪ ನಿಮ್ಮ ಅವನಂಗೆ ಏನಿಲ್ಲ ಕುತ್ಕೋಬೇಕಾಗದು. ಎರಡು ಗಂಡು ಮಕ್ಳಿಗೆ ಹೆಂಗ್ ಮಾಡಿದ ನಾನು? ಎಲ್ಲದ್ರಲ್ಲೂ ಉಳಿಸ್ಬೇಕು. ಉಣ್ಣಕಲ್ವಾ ಉಣ್ಣಕಲ್ವಾ ಬಿಡು ಅನ್ಬಾರ್ದು, ಗೊತ್ತಾ? ಅದೆಲ್ಲ ಏನ್ ಗೊತ್ತು ನಿನ್ಗೆ? ಸುಮ್ಮನೆ ಕೊಟ್ಟಿದ್ದು ಉಣ್ಕ ಇರ್ಬೇಕು. ನಾವೆಲ್ಲ ಉಣ್ಣಕ್ಕಿಲ್ವಾ? ನೀನು ಒಬ್ನೇಯ?
ನೀನೇನೋ ಉಣ್ತಿ ಕಣವ, ಉಣ್ತಿ. ಗಂಡ್ ಮಕ್ಳು ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ತಿನ್ಕೊ ಬರ್ತವೆ. ಏನ್ ನೀನ್ ಕೊಟ್ಟಿದ್ದೆ ಉಣ್ಕೈತಾರ? ಪಾಪ ಅವೆಣ್ಣು ನಿನ್ ಮಕ್ಳೇನೋ ಉಣ್ಕೊ ಬರ್ತಾವ, ನಿನ್ ಸೊಸೆ ಎಲ್ಲಿ ಉಂಡಳು? ಅದ್ಕೂವೆ ಯಾವಾಗ ಊಟ ಇಲ್ಲ. ಅಯ್ಯ ಹೋಗತ್ತಾಗೆ ನಿನ್ನಂಗೆ ಕಲ್ತ್ಕೊಬಿಟ್ಟರು ಬುದ್ಧಿಯ. ಕೂಲಿ ಮಾಡ್ಕೊ ಉಣ್ಣೋರು ನಮ್ಮ ಉಣ್ಣಕ್ಕಿಲ್ಲ.
ಹ್ಞೂ, ಅದಕ್ಕೆ ಮತ್ತೆ ಕೂಲಿ ಮಾಡ್ಕೊಂಡಿರೋದವ್ರು.
ಇಲ್ಲ, ಎಲ್ಲ ಆಸ್ತಿನಿ ಅದೇ ಮೇಕ್ ಹೋಗು.
ಏಯ್, ಹೋಗ್, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ.
ಕಾಸ್ನು ಕೊಡಕ್ಕಿಲ್ಲ, ಅಲ್ಲಿ ಹೋಟ್ಲಲ್ಲಾರು ತಿನ್ಕೊಳ್ಳೋದ ಅನ್ನಕ್ಕೆ. ಯಾಕೆ ಹಿಂಗ್ ಹಿಂಸೆ ಕೊಟ್ಟಳ ಕಾಣಕಂತ ಹೋಗತ್ತಾಗೆ. ಸಾವಿರಾರು ಕೊಟ್ಬಿಡ್ಬಾರ್ದ ದೇವ್ರು ನನ್ಗೆ. ಇವಳು ಹಿಂಸೆ ಯಾರು ತಡ್ಕೊಳೋದು? ಕಟ್ಕೊಂಡಾಗಿಂದ ಬರೀ ಇದೆಯಾ, ಮೂರೊತ್ತು ಊಟ ನೆಟ್ಗಿಕ್ನಿಲ್ಲ.
ಈಗ ಸುಮ್ಮನೆ ನೀನು ಎದ್ದೋದ್ಯಾ? ನಾನು ಎದ್ದೋಗನೋ? ಕೃಷ್ಣ, ಲೇ ಕೃಷ್ಣ. ಹಾ, ಬಂದೆ ಅತ್ತೆ. ಏನತ್ತೆ, ತಂಗ್ಳನ ಇದ್ದದಾ? ಹ್ಞೂ, ಅದೇ. ಸರಿ ಸರಿ, ಅದಕ್ಕೆ ಮಜ್ಜಿಗೆಲ್ಲ ಉಣ್ಕೊಳ್ಳೋದ ಬಿಡು. ಇವತ್ತು ನಾ ಇವತ್ತೊಂದಿನ ಉಣ್ಕೊಳ್ಳೋದ, ನಾಳೆ ಬೇಕಾದ್ರೆ ಸಾರು ಮಾಡ್ಕೊಳಕಾಯ್ತದೆ. ಹಾ, ಮಜ್ಜಿಗೆಯಾ ಅತ್ತೆ? ಸಾರು ಮಾಡು, ಮೂರು ಟೈಮ್ ಆಯ್ತದೆ ಅಂದ್ರಿ. ತರಕಾರಿ ಸಾರು ಮಾಡು ಅಂದ್ರಲ್ಲ ಅತ್ತೆ. ಏ, ಮಾಡು ಅಂದೆ. ಇವಾಗ ಮಜ್ಜಿಗೆ ಕಡದ್ನಲ್ಲ, ಅದೇ ಅಷ್ಟೊಂದು ಅದೇ. ಇವತ್ತೊಂದಿನ ಅದ್ರಲ್ಲಿ ಉಣ್ಕೊಳ್ಳೋದ, ನಾಳೆ ಮಾಡಿದ್ರೆ ಆಯ್ತು. ಹ್ಞೂ, ಸರಿ.
ತರೋಗ್ ಮಗ, ಒಂಚೂರು ತರೋಗ ಅನ್ನನ ಮಜ್ಜಿಗೆ ಒಂಚೂರು ಉಪ್ಪು ಹಾಕೊಂಡು ಈರುಳ್ಳಿ ತರೋಗೊಂದ.
ಹ್ಞೂ, ಈರುಳ್ಳಿ ಬೇರೆ ದಂಡಕ್ಕೆ. ಪಾಕ ಉಣ್ಣು, ಏನೂ ಹಾಕಿಲ್ಲ. ಈರುಳ್ಳಿ ರೇಟು ಹೊಸಿ ಇದ್ದದ, ಮೂವತ್ತು ರೂಪಾಯಿ ಕೆ ಜಿ. ಹೋಗು, ಹ್ಮ್, ಅನ್ನ ಇಕ್ಬಿಟ್ಟು ಮಜ್ಜಿಗೆನೂ ನೀರನ್ನು ಕೊಡು. ಪಾಕ ಉಣ್ತಾನಂತೆ, ನಂಗೂ ತಕಬಾ. ಹ್ಞೂ.
ಅವ್ ಹೆಣ್ಣು ನೋಡ್ಲೆ, ಅವ್ ಹೆಣ್ಣಿನ ಮಕ ನೋಡ್ಲೆ, ನೀನೇನೋ ಸರಿಯಾಗದೆ ನೀನು ತಿಂತಿದಿ. ಬೈಕ್ಳುಗಾರು ಒಳ್ಳೆ ಅಡುಗೆ ಇಲ್ಲ, ಹಂಗ ಒಣಿಕ ನಿಂತಿದ್ದದ್ ನೋಡ ಅವ್ ಹೆಣ್ಣು. ಮಕ್ಳೇನೋ ಹೊರಗಡೆ ಇರ್ತಾರೆ, ತಿನ್ಕೊ ಬರ್ತಾರೆ, ಅವ್ ಹೆಣ್ಣೆಲ್ಲಿ ಓದೋದು? ಏಯ್ ಸರಿ ಇಲ್ಲ ಬಿಡು ನೀನು, ಸರಿ ಇಲ್ಲ.
ಹ್ಞೂ, ನಾನು ಸರಿ ಇಲ್ಲ ಏನೀಗ?
ನಿನ್ ಜೊತೆ ಮಾತಾಡ್ತೀನಲ್ಲ, ಬುದ್ಧಿ ಇಲ್ಲ ನನಗೆ. ಹೆಂಗಿತ್ತು ಅವ್ ಹೆಣ್ಣು, ಇಲ್ಲಿಗೆ ಬಂದು ಹುಂಚಿ ಕಡ್ಡಿ ಹೆಂಗ್ ಸಾವಸ್ಬಿಟ್ಲು.
ಅಯ್ಯ, ಸರಿಯಾಗಿ ಬರ್ತದ ಬಾಯಿಗೆ ನಂಗೀಗ. ಮುಚ್ಕೊಂಡು ತಿನ್ಬಿಟ್ಟೆ ಎದ್ದೋಗು. ಉಣ್ಣೋದು ಉಣ್ಣೋದು ಬಿಟ್ರೆ ನೀನು ಮದ್ವೆಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ಯಾ? ಎಲ್ಲ ಮಾಡಬೇಡ. ಉಣ್ಣಕ್ಕೇನು ಮಾಡಿದಿ, ಉಣ್ಣಕ್ಕೇನು ಮಾಡಿದಿ ಇದೇ ನಿಂದು. ನೆಂಟ್ರಿಗೂ ಬೇಕು ಬೇಕಾದವ್ರಿಗೆ ಫೋನ್ ಮಾಡಿ ಹೇಳು, ನಾನು ಮಾಡ್ತೀನಿ.
ಮಾಡ್ಕೊ ನೀನು. ಹೋಗ ಕೃಷ್ಣ, ನನ್ಗೆ ಹಾಕ ಬರ್ಬೇಡ ಕಣವ. ನಿಮ್ಮತ್ತೆಗೆ ಉಯ್ಕೊಡು ಮಜ್ಗೆಯ. ಅನ್ನನು ಮಜ್ಗೆನು ನಂಗೆ ಬೇಡ ಕಣವ, ಇಕ್ಕ ಬರ್ಬೇಡ ನನ್ಗೆ.
ಹಾ ಸರಿ ಮಾವ, ಆಯ್ತು. ಅದಕ್ಕೆ ಬೇಡ, ಉಂಡಂಗಿದ್ಯಾ?
ಉಣ್ಣವ ನೀನು ಊಟವ, ಚಂದುಳ್ಳಿ ಊಟವ. ಹೋಟ್ಲಲ್ಲೇ ಹೋಗಿ ತಿಂತೀನಿ ನಾನು.
ಹ್ಞೂ, ಹೋಟೆಲ್ ತಿಂಡಿ ಕಾಸಲ್ಲಿ ಬಂದಿದ್ದು.
ಯಾರೋ ದಾನ ಮಾಡ್ತಾರೆ, ಹೋಯ್ತೀನಿ ಒಂದೊತ್ತು ಊಟ ಕೊಡ್ಸ್ರಪ್ಪ ಅಂತ ಏನಾರು ಕೇಳ್ತೀನಿ, ಹೋಲಿ ಪಾಪ ಅಂತ ಕೊಡಿಸ್ತಾರೆ.
ಥೂ, ನೀನು ಎತ್ತಿಗೆ ಬೆಂಕಿ ಹಾಕ ನಾಚಿಕೆ ಹಾಕಿಲ್ವ ಅಂತ ಕೇಳಕ್ಕೆ?
ನಾಚಿಕೆ ಪಾಚಿಕೆ ಇಲ್ಲ, ಹೊಟ್ಟೆ ಮುಖ್ಯ.
ಇನ್ನು ಇಲ್ಲೇ ಮನೇಲೇ ಏನ್ ಸತ್ತೋದ್ಯಾ?
ತಿನ್ನು ನೀನೇ.
ಊಟ ತಿನ್ಬಿಟ್ರೆ ಮೂರು ದಿನ ಬರೋರು ಒಂದಿನನೂ ಬರೋಕಿಲ್ಲ. ಆಯ್ ಕಟ್ಕೊಂಡಿದ್ದರಿಂದ ಇದೇ ಆಯ್ತಲ್ಲ.
ಹೋಗು ಹೋಗು, ಎಷ್ಟು ದಿನ ತಿಂದಿ ಹೋಟ್ಲಲ್ಲಯ್ಯ? ಎಲ್ರಿಗೂ ಫೋನ್ ಮಾಡಿ ಹೇಳ್ಬಿಡ್ಬೇಕು ಮದ್ವೆಗೆ, ಭಾನುವಾರನೇ ಮದ್ವೆ ಅಂತ. ಓ ಮಗ ಮಾದೇವ, ಕೃಷ್ಣ ಇಲ್ವಾ ಅವನು? ಗೊತ್ತಿಲ್ಲ ಅತ್ತೆ, ನಾನು ನೋಡಿಲ್ಲ. ಇಲ್ಲಿ ಅಡ್ಗೆ ಮನೇಲಿ ರೂಮಲ್ಲಿ ಇಲ್ವಾ? ಲೋ ಮಾದೇವ.
ಓ ಏನಮ್ಮ?
ಬಾಯ್ಲಿ.
ಏನಮ್ಮ?
ಲೋ ಮಗ, ಎಲ್ಲರಿಗೂ ಫೋನಲ್ಲೇ ಮದ್ವೆಗೆ ಹೇಳ್ತಾವನಿ, ನೀನು ಯಾರ್ಯಾರು ಬೇಕು ಹೇಳ್ಕೊಂಬಿಡು. ನಾನು ಬೇಕು ಬೇಕಾದವ್ರಿಗೆ ಹೇಳಿನಿ, ನೀನುವೇ ಕರೆದ್ಬಿಡು. ಅಣ್ಣಂಗೂ ಹೇಳ್ದೆ ಫೋನ್ ಮಾಡಪ್ಪ ಅಂತ, ಸರಿಯಾ?
ಹ್ಞೂ ಮಾಡಿ ಹೇಳ್ತೀನಿ ಬಿಡು ನಾನು. ನೀನು ಎಲ್ಲರಿಗೂ ಹೇಳ್ದ? ಏನ ಅನ್ಯಾರ್ಗೆ ಹೇಳನೆ, ನಾನು ಫ್ರೆಂಡ್ಸ್ ಕೇಳ್ಕೊತೀನಿ ಅಷ್ಟೇ. ಎಲ್ಲರಿಗೂ ನೀನೇ ಮಾಡಿ ಹೇಳು.
ಹ್ಞೂ ಸರಿ ಬಿಡು, ಆಯಿತು. ನಿಮ್ಮ ಅಣ್ಣಂಗೆ ಹೇಳ್ತೀನಿ, ಮನೆ ಮಾಡಿ ಹೇಳ್ತಾನಂತೆ. ನಾನು ಕರ್ದೀನಿ. ಇನ್ನೇನು ದೇವಸ್ಥಾನ ಅಲ್ವಾ, ಯಾರು ಜಾಸ್ತಿ ಬೇಡ, ನಮ್ಮ ಹತ್ತತ್ರದವ್ರು ಕರ್ಕೊಳ್ಳೋದೋಸಿ ಅಲ್ವಾ, ಊರವ್ರ ಜನ ಹೋಗಿ ತಲೆ ಕಟ್ಸ್ಕೊ ಬರೋದು ಅಲ್ವಾ?
ಹಾಂ ಸರಿ ಆಯಿತು.
ಊಟ ಮಾಡ್ದಾ?
ಹ್ಞೂ ಮಾಡಿದೆ. ಮತ್ತೆ ನಿಮ್ಮ ಮಕ್ಳಿಬ್ರು ಊಟ ಮಾಡಕ್ಕಿಲ್ಲ, ಮಾವನೂ ಊಟ ಮಾಡಕ್ಕಿಲ್ಲ. ಸುಮ್ಮನೆ ಅನ್ನ ಮಾಡಿಸಿ ಮಾಡಿಸಿ ಹಂಗನ್ನ ಉಣ್ಕೋತದೆ. ಮತ್ತು ನಾವಿಬ್ರೇ ಅದು ಉಣ್ಬೇಕು. ಮೂರು ಜನನು ಮನೇಲಿ ಊಟನೇ ಮಾಡಕ್ಕಿಲ್ಲ ಕಣತೆ.
ಓಹೋ, ಎಲ್ಲ ಹೋಟ್ಲು ಸೇರ್ಕೊಂಡಿದಾರೇನೋ? ಅಲ್ಲಿಗೆಲ್ಲ ಖರ್ಚು ಮಾಡಕ್ಕೆ ಆಸೆ ಇರ್ತದೆ ಹೋಟ್ಲಲ್ಲಿ. ಎಷ್ಟು ದಿನ ಉಂಡರು? ಉಣ್ಲಿ ಬಾ, ಮನೆ ಊಟನೇ ಬೇಕು ಕಂತೆ.
ಅವ್ರೇನೋ ತಿಂತಾರೆ, ನಾವು ತಿನ್ಬೇಕಲ್ಲತ್ತೆ.
ಏ ಹೋಗವ, ಏನಾದದು ತಂಗನ ಉಂಡ್ರೆ ನಾವೆಲ್ಲ ಉಂಡ್ ಬದುಕಿಲ್ವಾ? ಹಂಗಿದನ್ ಗಟ್ಟಿಯಾಗ ನಾನು. ಹೋಗ ಹಾಕ ಬಾ, ಹಂಗ ಹಾಕೊಟ್ಬಿಟ್ಟು ನೀನು ಉಣ್ಣು.
ಥು, ನಿಮ್ಮ ಮನೆ ಬಿಟ್ಟು ಓಡ್ಬಿಡೋಣ ಅನಿಸ್ತದೆ. ಪಾಪ ಹೆಣ್ಣು ಬೇರೆ ಮದುವೆ ಮಾಡ್ಕೊ ಬರ್ತಾವ್ರೆ. ಆ ಹೆಣ್ಗೂ ನಂದೇ ಗತಿ. ಹೋಗತ್ತಾಗೆ ಅವಳಿಗೆ ಬೇಕು.
ಯಾರಿಗೂ ನಾನು ಹೇಳೋದು ಅರ್ಥನೇ ಆಯ್ಕಿಲ್ಲ. ಎಲ್ಲ ಬರೀ ಯಾಕೆ ಹಿಂಗ್ ಊಟ ಊಟ ಅಂತ ಸತ್ತಾರೋ ಕಾರಣಕ್ಕಂತ ಹೋಗತ್ತಾಗೆ. ಏನು ತಿನ್ನಕ್ಕೆ ಬದುಕಿದಾರ? ಸಂಪಾದನೆ ಮಾಡಬೇಕು, ಚೆನ್ನಾಗಿ ಬದುಕಬೇಕು, ಆಸ್ತಿ ಪಾಸ್ತಿ ಮಾಡಬೇಕು ಅನ್ನೋದಿಲ್ಲ. ನಾನು ಒಬ್ಳು ಬಿಟ್ರೆ ಇನ್ನು ಯಾರಿಗೂ ಆ ಚಿಂತೆನೇ ಇಲ್ಲ. ಏ ನಾನು ಮನ್ಸು ಮಾಡಿಲ್ಲ ಅಂದ್ರೆ ಇಷ್ಟೆಲ್ಲ ಮಾಡೋಕ್ಕಾಯ್ತಿತ್ತ? ಎರಡು ಮನೆ ಕಟ್ಟಿ ಗದ್ದೆ ತೋಟ ಹೊಲ ಅಂತ ತಗೊಳಕಾಯ್ತಿತ್ತ? ಯಾವಕ್ಕೂ ಅರ್ಥನೇ ಆಯ್ಕಿಲ್ಲ.
ನನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಹೇಳ್ಬಿಡೋಣ. ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅಂತ ಆಸೆ ಇತ್ತು, ಆದರೆ ಏನು ಮಾಡೋದು, ನಮ್ಮಮ್ಮ ಬಿಡಲ್ವಲ್ಲ. ಏನು ಮಾಡೋಕ್ಕಾಗುತ್ತೆ? ಫ್ರೆಂಡ್ಸ್ ಆದರೂ ಮದುವೆ ಕರೆಯೋಣ. ಅರುಣಂಗೆ ಫೋನ್ ಮಾಡ್ತೀನಿ, ಹೇಳೇ ಇಲ್ವಲ್ಲ ಅಂತಾನೆ. ಮುಂಚೆನೇ ಹೇಳ್ಬೇಕಿತ್ತು ಭಾನುವಾರನೇ ಮದುವೆ ಅಂತ, ಈಗ ಹೇಳಿದ್ರೆ ಏನಂತಾನೋ ಏನೋ. ಹಲೋ ಹೇಳು ಮಗ, ಏನು ಇವತ್ತು ಫೋನ್ ಮಾಡ್ಬಿಟ್ಟಿದಿ? ಹೆಂಗಿದ್ಯಾ? ಚೆನ್ನಾಗಿದ್ದೀನಿ ಅರುಣ, ನೀನು ಹೆಂಗಿದ್ಯಾ? ಹ್ಞೂ ನಾನು ಚೆನ್ನಾಗೀನಿ. ಏನು ಸಮಾಚಾರ? ಅನ್ಸ್ಕ ಫೋನ್ ಮಾಡ್ಬಿಟ್ಟಿದಿ ಅಪರೂಪಕ್ಕೆ? ಏನಿಲ್ಲ ಗುರು, ಮದುವೆ ಫಿಕ್ಸ್ ಆಯಿತು ನಂದು, ಅದಕ್ಕೆ ಮದುವೆ ಕರೆಯೋಣ ಅಂತ ಮಾಡಿದೆ. ಓ ನಿಜ? <laughs> ಪರವಾಗಿಲ್ಲ ಕಣ, ಕಂಗ್ರ್ಯಾಚುಲೇಷನ್. <laughs> Thanks ಕಣೋ. ಹಾಂ ಇದೇ ಭಾನುವಾರ ಮದುವೆ, ನಾಳೆ ಇಲ್ಲ ನಾಡಿದ್ದು ಬಂದ್ಬಿಡು. ಊರಲ್ಲೇ ಇಲ್ಲಿ ದೇವಸ್ಥಾನ ಇದೆ, ಬಾ ಆಯ್ತಾ, ಮಿಸ್ ಮಾಡಬೇಡ. ಏನು ನಾಡಿದ್ದೇನಾ? ಏನಪ್ಪ ಭಾರಿ ಬೇಗ ಹೇಳ್ತಿದ್ಯಾ ಬಿಡು. ಮದುವೆ ನಾಡಿದ್ದು ಇಟ್ಕೊಂಡು ಇವತ್ತು ಫೋನ್ ಮಾಡ್ತಿದ್ಯಲ್ಲೋ. ಇರಲಿ ಇರಲಿ, ಮದುವೆ ಫಿಕ್ಸ್ ಆಯಿತು, ಎಂಗೇಜ್ಮೆಂಟ್ ಆಯಿತು, ಹುಡುಗಿ ನೋಡ್ತಿದ್ದಾರೆ, ಏನಾದರೂ ಒಂದು ಮಾತು ಹೇಳ್ದಾ? ನಿನಗೆ ಗೊತ್ತಿಲ್ವಾ, ಎಷ್ಟು ವರ್ಷದಿಂದ ಹುಡುಗಿ ನೋಡ್ತಿದ್ರು, ಅದಕ್ಕೆ ಹಿಂಗೆ ನೋಡ್ತಾರೆ ಅಂತ ನಾನು ಸುಮ್ಮನಿದ್ದೆ. ಸಡನ್ನಾಗಿ ಫಿಕ್ಸ್ ಆಗೋಯ್ತು, ಸಡನ್ನಾಗೂ ಡೇಟ್ ಫಿಕ್ಸ್ ಆಯಿತು. ಸಾರಿ ಬೇಜಾರು ಮಾಡ್ಕೋಬೇಡ, ಮಿಸ್ ಮಾಡಿದೆ ಬಾ ಆಯ್ತಾ. ಹ್ಞೂ ಸರಿ ಸರಿ ಆಯಿತು, ಬರ್ತೀನಿ ಬಿಡು. ಹೆಂಗೋ ಒಳ್ಳೇದಾಯ್ತಲ್ಲ ಬಿಡಪ್ಪ, ಮದುವೆ ಭಾಗ್ಯ ಬಂದಾಯ್ತು ನಿನಗೆ. ಬರ್ತದೆ ಬಿಡು ಆದಷ್ಟು ಬೇಗ ನಿಂಗು. ಮನೇಲಿ ನೋಡ್ತಿದಾರಾ?
ಹಂಗೇನಿಲ್ಲ. ಯಾರನ್ನಾದ್ರೂ ಲವ್ ಗಿವ್ ಮಾಡ್ತಿದ್ಯೇನೋ? ಏ ಇಲ್ಲಪ್ಪ, ಹೋಗ್ಲಿ ಬಿಡು, ನಿನ್ನ ಜೀವನದಲ್ಲೂ ಏನೇನೋ ನಡ್ದ್ಬಿಟ್ಟೈತೆ. ಮಾಡಿ ಓಡೋಗಿ ಮದುವೆ ಅದೇ ಹುಡುಗಿ ನೀನು ಬಿಟ್ಟು ಹೊಂಟೋದ್ಲಲ್ಲ, ಲವ್ ಸವಸನೆ ಮಾಡಬೇಡ. ಅಪ್ಪ ಅಮ್ಮ ಯಾರು ತೋರಿಸ್ತಾರೆ ಅವ್ರನ್ನ ಮದುವೆ ಹಾಕು. ಅಯ್ಯೋ ನೋಡಕ್ಕಾಯ್ತದ ಬಿಡು. ಮತ್ತೆ ಎಲ್ಲ ಜೋರ ಮದುವೆ ತಯಾರಿ? ಏನು ಜೋರು, ಮಾಮೂಲಿ ಸಿಂಪಲ್ ಆಗಿ. ನಮ್ಮೂರು ದೇವಸ್ಥಾನದಲ್ಲೇ ಕಣೋ ಮದುವೆ. ಎಲ್ಲ ಹುಡುಗರಿಗೂ ಹೇಳ್ತೀನಿ, ನೀನು ಮಿಸ್ ಮಾಡದೆ ಬರಬೇಕು. ನಿನ್ನ ಮದ್ವೆಗೆ ನಾನು ಬರಬೇಕು ಅಂದರೆ ನೀನು ಬರಬೇಕು, ಸರಿನಾ? ದೇವಸ್ಥಾನದಲ್ಲಿ ಮದುವೆ ಅನ್ಕೊಂಡು ಸುಮ್ಮನೆ ಬಿಡ್ಬೇಡ. ಅಯ್ಯೋ ಎಲ್ಲಾದ್ರೇನು ಗುರು, ಬರ್ತೀನಿ ಬಿಡು. ನಿನ್ನ ಮದ್ವೆಗೆ ಬರ್ದೇ ಇರ್ತೀನಾ? ಯಾರಪ್ಪ ಹುಡುಗಿ, ಯಾವೂರು? ಅಲ್ಲಿ ಕೆ ಆರ್ ಪೇಟೆ ಪಕ್ಕ. ನಮ್ಮೂರ್ಗೂ ಅವ್ರಿಗೂ ದೂರನೇ ಸ್ವಲ್ಪ. ವಾ, ಏನು ಹುಡುಗಿ ಹೆಸರು, ಚೆನ್ನಾಗಿದ್ದಾಳ? ಮ್ಯಾರೇಜು ಅರೇಂಜ್ ಮ್ಯಾರೇಜು? ಏ ಇಲ್ಲಪ್ಪ, ಅರೇಂಜ್ ಮ್ಯಾರೇಜೇ, ಮನೆಯವರೇ ನೋಡಿ ಮಾಡ್ತಾ ಇರೋದು. ಹುಡುಗಿ ಹೆಸರು ಬಂಗಾರಿ ಅಂತ. ಹಾಂ, ಬಂಗಾರಿನಾ? ನೀನು ಪ್ರೀತಿಯಿಂದ ಕರೆಯೋದು ಹೇಳ್ಬೇಡ ಕಣಪ್ಪ, ಹುಡುಗಿ ಹೆಸ್ರೇನು ಹೇಳು. ಹುಡುಗಿ ಹೆಸರೇ ಬಂಗಾರಿ ಅಂತ ಕಣೋ. ಹೋ ಹೌದಾ, ಸರಿ ಸರಿ ಆಯಿತು, ಬರ್ತೀನಿ ಬಿಡು, ಮಿಸ್ ಮಾಡಲ್ಲ. ಸರಿ ಕಣೋ ಆಯಿತು, ಇಡ್ತೀನಿ, ಆಮೇಲೆ ಮಾಡ್ತೀನಿ. ಎಲ್ರಿಗೂ ಫೋನ್ ಮಾಡ್ತಿದ್ದೀನಿ, ಆಮೇಲೆ ಮರ್ತ್ಬಿಡ್ತೀನಿ, ಇವಾಗಲೇ ಮಾಡಿಬಿಡ್ತೀನಿ. ಸರಿನಾ, ಆಮೇಲೆ ಮಾಡ್ತೀನಿ ಗುರು, ಬಾಯ್. ಹಾಂ ಹಾಂ ಬಾಯ್. ಬಂಗಾರಿ ಮರ್ತು ತುಂಬ ದಿನ ಆಯಿತು. ಇವನ್ ಬಾಯಲ್ಲೇ ಹೆಸರು ಕೇಳಿ ಮತ್ತೆ ಅವಳನ್ನ ನೆನ್ಸ್ಕೊಳಂಗಾಯ್ತು. ಇವನ್ ಮದುವೆ ಆಗೋ ಹುಡುಗಿ ಹೆಸರು ಬಂಗಾರಿ ಅಂತೇನಾ? ನಮ್ಮ ಬಂಗಾರಿನೇನಾ? ಏ ಛೇ ಛೇ, ಏನು ಬಂಗಾರಿ ಅಂತ ಅವಳ ಒಬ್ಳ ಹೆಸ್ರೇನಾ ಇರೋದು? ಅವಳಾಗಕ್ಕೆ ಸಾಧ್ಯನೇ ಇರಲ್ಲ, ಬೇರೆ ಯಾರೋ ಇರಬೇಕು. ಅಯ್ಯೋ ಇವಾಗ ಯಾಕೆ ಅವಳನ್ನ ನೆನ್ಸ್ಕೊಳ್ಳೋದು, ಅವಳನ್ನ ಮರ್ತಾಯ್ತು, ಇನ್ನೇನಕ್ಕೆ ನೆನ್ಸ್ಕೊಳ್ಳಿ. ಹ್ಞೂ ಮದುವೆಗೆ ಹೋಗಲೇಬೇಕು. ಆದರೂ ಬಂಗಾರಿ ಅವಳು ಎಲ್ಲಿದ್ದಳೋ ಏನೋ. ಇರಲಿ ಇರಲಿ, ಚೆನ್ನಾಗಿರ್ಲಿ ಬಿಡು, ಈಗ ಯಾಕೆ ಅವಳನ್ನ ನೆನೆಸ್ಕೊಳ್ಳಿ. ನಮ್ಮಮ್ಮ ಏನು ಥರ ಕೇಳ್ತು, ಮರ್ತೆ ಹೋಯ್ತಲ್ಲಪ್ಪ. ಒಂದು ಬಂಗಾರಿ ಹೆಸರು ಬೇರೆ ಹೇಳಿ ಅವಳು ನೆನಪಿಸ್ಕೊಂಡು ನಮ್ಮಮ್ಮ ಏನು ಥರ ಕೇಳ್ತು ಅನ್ನೋದೇ ಮರ್ತೋಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.